ನಮಸ್ಕಾರ ನಮಸ್ಕಾರ ಸರ್ ನಮಸ್ಕಾರ ಚೆನ್ನಾಗಿದ್ದೀರಾ ಸರ್ ನಮಸ್ಕಾರ ನಮಸ್ತೆ ಸೂಪರ್ ಸರ್ ನೈಸ್ ಗೆಟ್ ಅಪ್ ಸರ್ ಚೆನ್ನಾಗಿದ್ದೀರಾ ತುಂಬ ಅದ್ಭುತವಾಗಿ ಕಾಣಿಸ್ತಾ ಇದ್ದೀರಾ ಒಳ್ಳೆ ಫಿಲ್ಮ್ ಸ್ಟಾರ್ ಥರ ಇದ್ದೀರಾ ಸರ್ ಯಾವ ಹೀರೋ ಇಷ್ಟ ನಿಮಗೆ ಕನ್ನಡದಲ್ಲಿ ವಿಷ್ಣುವರ್ಧನ್ ಸರ್ ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ ಅಭಿಮಾನಿ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರ ಅಪ್ಪಟ ಅಭಿಮಾನಿ ಅನ್ಸುತ್ತೆ ಇವರು ಸೊ ಕರ್ಕೊಂಡ್ ಇವ್ರ ಕತೆ ಏನು ಇವ್ರು ಏನಕ್ಕೆ ಆಗಿದ್ದಾರೆ ಅನ್ನೋ ಪ್ರತಿಯೊಂದು ವಿಡಿಯೋನ ಇದರಲ್ಲಿ ನಿಮಗೆ ತೋರ್ಸಕ್ಕೆ ನಾನ್ ಇಷ್ಟಪಡ್ತೀನಿ ಪ್ರತಿಯೊಬ್ರು ಈ ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ ತುಂಬಾ ಭಯಾನಕ ರೋಚಕ ಇವರ ಜೀವನ ಚರಿತ್ರೆ ಕೇಳಿದ್ರೆ ನೀವು ಬೆಚ್ಚಿ ಬೀಳ್ತೀರಾ ಆ ತರ ಇದೆ ಬಟ್ ಕಂಟಿನ್ಯೂ ಆಗಿ ಈ ವಿಡಿಯೋ ನೋಡಿದವ್ರಿಗೆ ಮಾತ್ರ ಅರ್ಥ ಆಗುತ್ತೆ ಇವರು ತುಂಬಾ ಓದ್ಕೊಂಡಿದ್ದಾರೆ ತುಂಬಾ ತುಂಬಾ ಓದಿ ಯಾಕೆ ಈ ತರ ಆದ್ರೂ ಕೇಳೋಣ ನಮಸ್ಕಾರ ಸರ್ ಪ್ಲೀಸ್ ವೆಲ್ಕಮ್ ಸರ್ ನಿಜ್ವಾಲೂ ಖುಷಿ ಆಗುತ್ತೆ ಸರ್ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನಿ ಬರ್ತಿದ್ದಾರೆ ಅಂದ್ರೆ ನಮ್ಗೆ ಸಂತೋಷ ನೋಡಿ ಆತ್ಮರಕ್ಷಕ ಸಿನ್ಮಾ ನೋಡಿದೆ ಅದರಲ್ಲಿ ಪಾರ್ಟ್ ಟು ಬರೋ ಬರೋದು ವಿಷ್ಣುವರ್ಧನ್ ಸರ್ದು ಭಯಾನಕ ಚರಿತ್ರೆ ಅದು ನಿಜವಾಗ್ಲು ಅದನ್ನು ನೋಡಕ್ಕೆ ಕಣ್ಣಲ್ಲಿ ಸಾಲಲ್ಲ ಸೊ ಇವರು ಕೂಡ ಅದೇ ತರ ಅವರ ಸಿನಿಮಾ ನೋಡೇ ಈ ರೀತಿ ಮಾಡ್ಕೊಂಡಿದ್ದಾರೆ ಗೊತ್ತಿಲ್ಲ ಬನ್ನಿ ಸರ್ ಪ್ಲೀಸ್ ಬನ್ನಿ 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 ನಿಧಾನ ನಿಧಾನ ಸರ್ ನಿಧಾನ ಮುಟ್ಬೋದಾ ಬ್ಯಾಗು ಮುಟ್ಟಂಗಿಲ್ಲ ಪರ್ಮಿಷನ್ ಇಲ್ವಾ ನಮ್ಮ ಬ್ಯಾಗ್ ಮುಟ್ಟಂಗ ಪರ್ಮಿಷನ್ ಇಲ್ವಾ ಅಂತ ಬ್ಯಾಗ್ ಮುಟ್ಟೋದಕ್ಕೆ ಪರ್ಮಿಷನ್ ಇಲ್ಲ ಬಂದು ನಿಧಾನ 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 ಸರ್ ನಮಸ್ತೆ ನಿಮ್ಮ ಹೆಸರೇನು ಸರ್ ನರಸಿಂಹಮೂರ್ತಿ ನರಸಿಂಹ ಮೂರ್ತಿ ಏನು ಓದಿದ್ದೀರಾ ಬಿ ಸಿ ಬಿ ಇ ಸಿವಿಲ್ ಯಾವ ಇಯರ್ ಸರ್ ನೈನ್ಟೀನ್ ನೈಂಟಿ ಫೈವ್ ಸರ್ ಫುಲ್ ಕ್ವಾಲಿಫಿಕೇಶನ್ ಏನು ಸರ್ ನಿಮ್ಮದು

ಅಣ್ಣ ತಮ್ಮ ಹ್ಞೂ ಅಕ್ಕ ತಂಗಿ ಎಲ್ಲ ಇದ್ದಾರೆ ಯಾವ ಊರಲ್ಲಿದ್ದಾರೆ ಸರ್ ಎಲ್ಲ ಆಲೂರು ಹೋಬ್ಳಿ ಒಬ್ಬರು ಹಾಂ ಹಾಂ ಯಾವ ಊರಲ್ಲಿ ಇದ್ದಾರೆ ಯಾವ ಊರಲ್ಲಿ ಇದ್ದಾರೆ ಯಾವ ಊರಲ್ಲಿ ಇದ್ದಾರೆ ಅಂದರೆ ಬಸವೇಶ್ವರ ನಗರ ಸೊ ನಗರ ಟೋಟಲಿ ಫ್ಯಾಮಿಲಿ ಇದ್ರೆ ನಿಮಗೆ ಫ್ಯಾಮಿಲಿ ಇದ್ದ ಮೇಲೂ ಯಾಕೆ ಸರ್ ಈ ತರ ಓಡಾಡ್ತಿದ್ದೀರಾ ನೀವು ಅಲ್ಲ ಬಂದು ನೆಂಟ್ರ ಮನೆಗೆ ನೆಂಟ್ರ ಮನೆಗೆ ಬಂದ್ರಾ ಏನು ಅಂತ ಒಂದು ಬಿಡತಾ ಇಲ್ಲ ನೀವು ನೆಂಟ್ರ ಮನೆ ಸೇರ್ಸ್ಕಂತಾ ಇದ್ದರಾ ಹೌದು ಓಕೆ ಸರ್ ಇದೆಲ್ಲ ಯಾವ ಏನಕ್ಕೋಸ್ಕರ ಬಿಟ್ಟಿದೀರಾ ಈ ತರ ಕೂದಲೆಲ್ಲ ಏನಕ್ಕೆ ಬಿಟ್ಟಿದೀರಾ ಅದೇ ನೋಡಿ ಸರ್ ಬ್ಲಾಕ್ ಮ್ಯಾಜಿಕ್ ಬ್ಲಾಕ್ ಮ್ಯಾಜಿಕ್ ಅಂದ್ರೆ

ಅದು ಒಪ್ಪಲ್ಲ ಹಾಂ ಹಾಂ ನೀವು ನನ್ನೇನೇ ಬೇರೆ ಕೇಳ್ತೀರಿ ನೆಕ್ಸ್ಟು ಪಿಸ್ಸುರ ಅಂತ ಹಾಂ ಆ ಪೇಷಂಟ್ ಇನ್ಫೆಕ್ಷನ್ ಇನ್ಫೆಕ್ಷನ್ ಇರಬೇಕಲ್ಲ ಸೋಂಕು ರೋಗ ನನಗೆ ತರಲಿಕ್ಕೆ ಸ್ನೇಕ್ ಬೈಟ್ಸ್ ಏನಾದ್ರು ಆಗಿತ್ತಾ ಸರ್ ನಿಮಗೆ ನಿಮ್ಗೆ ಏನು ಹೇಳೋ ಬಿಡಿ ಸರ್ ಇನ್ಫೆಕ್ಷನ್ಸ್ ಅಂತ ಅರ್ಥ ಮಾಡ್ಕೊಳ್ಳಿ ಅಂತ ನಮಗೆ ತಿಳಿಸಾಗಿದೆ ಅವರಿಗೆ ಸೋಂಕು ರೋಗ ಅಂತ ಗೊತ್ತಾಗುತ್ತೆ ಒಬ್ಬರಿಂದ ಒಬ್ಬರು ತಲುಪುದು ಇಂಗ್ಲೀಷ್ ಮಾತಾಡಿ ಸರ್ ನನಗೆ ಕನ್ನಡ ಬಿಟ್ಟರೆ ಬೇರೆ ಭಾಷೆ ಬರಲ್ಲ ಸರ್ ಇಂಗ್ಲೀಷ್ ಅಲ್ಲೇ ಮಾತಾಡ್ಸಿ ಅವ್ರು ಇಂಗ್ಲೀಷ್ ಮಾತಾಡ್ತಾರೆ ಮತ್ತ ಸರ್ ಯುವರ್ ಯುವರ್ ಫ್ರಮ್ ವಿಚ್ ಸಿಟಿ ಸರ್ ಯುವರ್ ಬಿಲಾಂಗ್ಸ್ ಟು ಕರ್ನಾಟಕ ಆರ್ ಯುವರ್ ಬಿಲಾಂಗ್ಸ್ ಟು ಅದರ್ ಸ್ಟೇಟ್ ಕರ್ನಾಟಕ ಕರ್ನಾಟಕ ಒಂದು ವೇರ್ ಇನ್ ಕರ್ನಾಟಕ ಕರ್ನಾಟಕ ಕಂಬದ ಕಲ್ಲು ಕಂಬದ ಕಲ್ಲು where it is come ah uh, bangalore uh, north east uh, West uh, uh, bangalore town district bangalore bangalore nagarodi bangalore uh, nagarodi you have any you have any relations uh, in that in that area any uh, relations and brothers sisters cousins uh, ನಿಮಗೆ ಇದು ಇವರು ಏಜೆಂಟ್ ಗೊತ್ತಲ್ಲ ಪ್ರಯಪಕ್ಷದ ಏಜೆಂಟ್ ಇಂಗ್ಲೀಷಲ್ಲೇ ಮಾತಾಡ್ತೀರ ಪ್ರತಿಪಕ್ಷ ಮಾಧ್ಯಮ ಏಜೆಂಟ್ ಎಂ ರಂಗಸ್ವಾಮಿ ಎಮ್ ರಂಗಸ್ವಾಮಿ ಓಕೆ ಏಜೆಂಟ್ ಏಜೆಂಟ್ ಅವ್ರ ಮಗ ಒಬ್ಬರು ಇದ್ದರು ಹಾಂ ಪ್ಲಂಬರ್ ಮಂದಿನ ಓಕೆ ನಮ್ಮ ನಮಸ್ತೆ ಅವ್ರ ನಂಬರ್ ಇದೆಯಾ ಇಲ್ಲ ಸರ್ ಗಂಗ್ಗಟ್ಟೆ ಹಂಗೆ ಅಂತ ಹೌದಾ ಓಕೆ ಓಕೆ ಎಲ್ಲ ಇಂಗ್ಲೀಷಲ್ಲಿ ಅವರು ಮಾತಾಡ್ತೀರಮ್ಮ ಅಲ್ಲ ಹಾ ಹೌದು ಮಾತ್ರ ಬರುತ್ತಾ ಕೇಳು ಇಂಗ್ಲಿಷ್ ಫ್ಲೂಯೆಂಟ್ ಆಗಿ ಬರುತ್ತಾ ಸೂಪರ್ ಸರ್ ಸೂಪರ್ ಅದ್ಭುತ ಅದ್ಭುತ ನಿಜ ನಿಜ ಅಂದ್ರೆ ನಾವು ಒಂದು ಕ್ಲಾರಿಟಿಗೋಸ್ಕರ ಕೇಳಿದ್ವಿ ಅಷ್ಟೇ ಇಂಗ್ಲಿಷ್ ಅಲ್ಲಿ ಮಾತಾಡಿದ್ರು ಪಕ್ಕ ಮಾಡ್ತಾರೆ ಸೂಪರ್ ಸರ್ ಥ್ಯಾಂಕ್ ಯು ಸ್ನೇಹಿತರೆ ನಮಸ್ಕಾರ ನಾನ್ ನಿಮ್ಮ ಪ್ರೀತಿಯ ಜನಸ್ನೇಹ ಯೋಗೇಶ್ ಇಂಗ್ಲಿಷ್ ಅಲ್ಲಿ ಮಾತಾಡಿ ಅಂತ ಹೇಳಿದ ಉದ್ದೇಶ ಇಷ್ಟೇ ನಾನು ಕರ್ನಾಟಕ ದೊಡ್ಡ ಅಭಿಮಾನಿ ಕರ್ನಾಟಕದ ಕನ್ನಡದಲ್ಲೇ ಮಾತಾಡೋದು ಅವರ ಒಂದು ಎಷ್ಟು ಓದಿದ್ದಾರೆ ಅವರು ಯಾಕೆ ಈ ತರ ಆಗಿದ್ದಾರೆ ಅನ್ನೋ ಒಂದು ತಿಳ್ಕೊಳ್ಳೋ ಕುತೂಹಲ ಅಷ್ಟೇ ಅದಕ್ಕೋಸ್ಕರ ಇಂಗ್ಲೀಷಲ್ಲಿ ಮಾತಾಡೋದು ಸ್ಟಾರ್ಟಿಂಗಲ್ಲಿ ಬಂದಾಗ ಇಂಗ್ಲಿಷ್ ಅಲ್ಲಿ ಮಾತಾಡೋದು ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತಿರೋ ಉದ್ದೇಶ ಇಷ್ಟೇ ಸರ್ ಇವರು ಬಂದ್ಬಿಟ್ಟು ತುಂಬಾ ಇಂಟೆಲಿಜೆಂಟ್ ಇದ್ದಾರೆ ತುಂಬಾ ಓದ್ಕೊಂಡಿದ್ದಾರೆ ಇವ್ರು ಹೇಳೋ ಪ್ರಕಾರ ಐ ಪಿ ಎಸ್ ಆಗಿದ್ರು ಅಂತ ಹೇಳ್ತಾರೆ ಜೊತೆಗೆ ಅವರಿಗೆ ಒಂದು ಲಕ್ಷದ ಎಂಬತ್ತು ಸಾವಿರ ಸ್ಯಾಲ್ರಿ ಇದೆ ಅಂತಲೂ ನನಗೆ ಇನ್ಫಾರ್ಮೇಷನ್ಸ್ ಇದೆ ಇವರ ರಿಲೇಷನ್ಸ್ ಎಲ್ಲ ಇದಾರಂತೆ ಸೊ ಅವ್ರು ಎಲ್ಲಿದ್ದಾರೆ ಹೇಗೆ ಅಂತ ನನಗೆ ಇನ್ನೂ ಸರಿಯಾದ ಮಾಹಿತಿ ಸರಿಯಾಗಿ ಸಿಕ್ಕಿಲ್ಲ ಸಿಕ್ಕಿದ್ರೆ ಖಂಡಿತವಲ್ಲ ಅವ್ರ ಮನೆಗೆ ತಲುಪಿಸುವಂತ ಪ್ರಯತ್ನ ಪಡ್ತೀವಿ ಜೊತೆಗೆ ಅವ್ರ ಮನೆಯವ್ರನ್ನ ಕೆಲವ್ರನ್ನ ಮಾ ಗೊತ್ತಿರೋರ್ನ ವಿಚಾರಿಸಿದಾಗ ಹೇಳ್ತಾರೆ ಅವರು ಮನೆಗೆ ಸೇರೋದಿಲ್ಲ ಮನೆಗೆ ಬರೋದಿಲ್ಲ ರೋಡ್ ರೋಡ್ ಅಲ್ಲೇ ಇರ್ತಾರೆ ಅಂತ ಸರ್ ಕನಿಷ್ಠ ಪಕ್ಷ ನಾನು ತಿಳಿದಿರುವ ಹಾಗೆ ಈ ಡ್ರೆಸ್ನ ತೆಗೆದು ಅವರು ಮ್ಯಾಕ್ಸಿಮಮ್ ಟೂ ಇಯರ್ಸ್ ಆಗಿದೆ ಸರ್

ಅಲ್ಲ ಸರ್ ನನ್ನ ಒಂದು ಅಭಿಪ್ರಾಯ ಏನಂದ್ರೆ ನಿಮ್ಮನ್ನ ಅಲ್ಲಲಲ್ಲ ಅನುಭವ ಮಂಟಪ ಸರ್ ಇವಾಗ ನಿಮ್ ಪರ್ಮಿಷನ್ಸ್ ಇದ್ರೆ ನಾವ್ ಇದನ್ನೆಲ್ಲ ತಿಳಿ ಮಾಡಿ ಈಗ ಮಾಡ್ತವ್ರ ಸನ್ನ ಇವಾಗ ಹೇಳಿದ್ರಾ ಸ್ನೇಹಿತರೆ ಹತ್ರ ತುಂಬಾ ಮಾತಾಡೋದು ತುಂಬಾ ಕಷ್ಟ ಯಾಕಂದ್ರೆ ವಯಸ್ಸಲ್ಲಿ ಚಿಕ್ಕವರು ಇವ್ರು ವಯಸ್ಸಲ್ಲಿ ದೊಡ್ಡವರು ತಿಳಿವಳಿಕೆ ದೊಡ್ಡವರು ನಾವೇನ್ ಮಾತಾಡಿದ್ರು ಕೂಡ ಅದಕ್ಕೆ ಅವ್ರ ಹತ್ರ ಉತ್ತರ ಇದೆ ಯಾಕಂತ ಹೇಳಿದ್ರೆ ತುಂಬಾ ವಿಚಾರವಂತರಿದ್ದಾರೆ ಇಲ್ಲ ಅಷ್ಟು ಚೆನ್ನಾಗಿ ಮಾತಾಡೋದಕ್ಕೆ ಸಾಧ್ಯ ಇಲ್ಲ ಇವ್ರನ್ನೆಲ್ಲಾರು ಅನ್ಕೊಂಡಿರ್ಬೋದು ಹುಚ್ಚ ಮಿಂಟಲ್ಲು ಮತ್ತೊಂದು ಮಗದೊಂದು ಎಲ್ಲ ಅನ್ಕೊಂಡಿರ್ಬೋದು ನನ್ನ ಮನಸ್ಸಿಗೆ ಅನಿಸಿರೋ ಪ್ರಕಾರ ಅವರು ಪರ್ಫೆಕ್ಟ್ ಆಗಿದ್ದಾರೆ ಅವ್ರು ಯಾವುದೋ ಒಂದು ಒತ್ತಡದಲ್ಲಿ ಸಿಲುಕಿ ಅವ್ರು ಈ ರೀತಿ ಒಂದು ಪರಿಸ್ಥಿತಿಯ ಒತ್ತಡದಲ್ಲಿ ಸಿಲುಕಿ ಅವರು ತಮ್ಮ ಜೀವನವನ್ನ ಈ ರೀತಿ ಕಳೀತಾ ಇದ್ದಾರೆ ಅದು ಯಾಕೆ ಏನು ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ ತುಂಬಾ ಆಳವಾಗಿ ಅವ್ರನ್ನ ಪ್ರಶ್ನೆ ಮಾಡೋದಕ್ಕೂ ನನಗೆ ಕಷ್ಟ ಆಗ್ತಾ ಇದೆ ಯಾಕಂದ್ರೆ ಅವ್ರ ಒಂದು ಮಾತು ಹೇಳಿದ್ರು ನನಗೆ ಹಿಂಸೆ ಕೊಡಬೇಡಿ ನಾನು ನಿಮ್ಮಂಗೆ ನರಮನುಷ್ಯ ಅಂತ ಅವಾಗ ನನಗೆ ಅರ್ಥ ಆಯಿತು ಅವರಲ್ಲಿ ಇರ್ತಕ್ಕಂಥ ಭಾವನೆ ಏನು ಅವರ ಮನಸ್ಸೊಳಗೆ ಇರ್ತಕ್ಕಂಥ ನೋವೇನು ಅನ್ನೋದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಪಟ್ಟಿದ್ದೀನಿ ಖಂಡಿತವಾಗ್ಲೂ ಅವರನ್ನ ರೆಡಿ ಮಾಡಿ ಅವರನ್ನು ಕಂಪ್ಲೀಟ್ ಕಂಪ್ಲೀಟಾಗಿ ಅವರ ಒಂದು ನೈಜ ಚಿತ್ರಣವನ್ನು ನಿಮ್ಮ ಮುಂದೆ ತಂದು ಜೊತೆಗೆ ಅವರ ಜೀವನ ಚರಿತ್ರೆಯನ್ನು ಕೂಡ ನಿಮ್ಮ ಮುಂದೆ ತರೋಕೆ ನಾನು ಇಷ್ಟಪಡ್ತೀನಿ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ ಅತಿಯಾಗಿ ಓದಿ ಇವತ್ತು ಯಾರು ಅಸಹಾಯಕ ಪರಿಸ್ಥಿತಿ ಇದ್ದಾರೆ ಅಂದರೆ ಮನೆಯಲ್ಲಿ ಚೆನ್ನಾಗಿ ನೋಡಿಕೊಂಡ್ರು ಕೂಡ ಓದಿ ಈ ರೀತಿ ಒಂದು ಪರಿಸ್ಥಿತಿಗೆ ಬಂದಿದ್ದಾರೆ ಅಂದರೆ ಅದಕ್ಕೆ ಕಾರಣ ಏನೋ ಒಂದು ಬಲವಾದ ಕಾರಣ ಇದ್ದೇ ಇರುತ್ತೆ ಅದೇನು ಯಾಕೆ ಹಾಗೆ ಆಗಿದ್ದಾರೆ ಯಾಕೆ ಆ ಥರ ಅವರಿಗೆ ಪರಿಸ್ಥಿತಿ ಬಂದಿದೆ ಯಾಕೆ ಇವರು ಎರಡು ಮೂರು ವರ್ಷಗಳಿಂದ ಬಟ್ಟೆನೆ ಬಿಚ್ಚು ಈ ರೀತಿ ಇದ್ದಾರೆ ನನಗೂ ಗೊತ್ತಿಲ್ಲ ತಿಳ್ಕೊಬೇಕನ್ನೋ ಕುತೂಹಲ ಖಂಡಿತವಾಗಲಿದೆ ದಯವಿಟ್ಟು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ ಕಂಟಿನ್ಯೂ ಆಗಿ ಈ ವಿಡಿಯೋನ ಶೇರ್ ಮಾಡಿ ಇನ್ನೊಬ್ಬ ವಿದ್ಯಾರ್ಥಿಗೂ ಇದೊಂದು ಪಾಠ ಆಗ್ಬೋದು ಸ್ಫೂರ್ತಿ ಆಗ್ಬೋದು ಅಥವಾ ಏನೋ ಒಂದು ವಿಚಾರ ತಿಳ್ಕೋದಿರ ತಿಳ್ಕೊಳ್ಳೋದಿರ್ಬೋದು ಪೇಜ್ನ ಯಾರು ಲೈಕ್ ಮಾಡಿಲ್ಲ ದಯವಿಟ್ಟು ಪೇಜ್ನ ಲೈಕ್ ಮಾಡಿ ಫಾಲೋ ಮಾಡಿ ಖಂಡಿತವಾಗ್ಲೂ ಮುಂದೊಂದು ವೀಡಿಯೋ ಇನ್ನೊಂದು ವೀಡಿಯೋನ ಅಪ್ಲೋಡ್ ಮಾಡೇ ಮಾಡ್ತೀನಿ ಸರ್ದು ಹೇಗಿದ್ದಾರೆ ಅವರು ಹೇಗಾಗಿದ್ದಾರೆ ನೆಕ್ಸ್ಟ್ ಏನು ಅವರ ಉದ್ದೇಶಗಳು ಯಾಕೆ ಈ ರೀತಿ ಆದರೂ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ ಇವರನ್ನ ಸೇಫಾಗಿ ನಮ್ಮ ಒಂದು ಜನಸ್ನೇಹಿ ನಿರಾಶಿತ್ರ ಆಶ್ರಮಕ್ಕೆ ಕರ್ಕೊಂಡು ಬಂದು ಆಶ್ರಯ ಕೊಟ್ಟಿರ್ತೀವಿ ಜೊತೆಗೆ ಇವರ ಸಂಬಂಧಿಕಾಗಿರ್ಬೋದು ಅವರ ಅಕ್ಕ ತಂಗಿ ಇರೋದು ಇದರಂತೆ ಸೊ ಅವ್ರು ಏನಾದರೂ ವಿಡಿಯೋ ನೋಡಿದ್ರೆ ದಯವಿಟ್ಟು ನಮ್ಮ ಜನಸ್ನೇಹ ನಿರಾಶ್ರಿತ ಆಶ್ರಮಕ್ಕೆ ಭೇಟಿ ಕೊಡಿ ಅವರನ್ನು ಕರ್ಕೊಂಡು ಹೋಗ್ತೀವಿ ಅಂದರೆ ಖಂಡಿತವಾಗ್ಲೂ ಕಳಿಸ್ಕೊಡ್ತೀವಿ ಜೊತೆಗೆ ಅವರ ಒಂದು ಸಂಪೂರ್ಣ ಚಿಕಿತ್ಸೆ ವ್ಯಸ್ತ ಏನೇನಿದೆ ನಮ್ಮ ಕೈಲಾದಷ್ಟು ನಾವು ಮಾಡ್ತೀವಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ ಸರ್ ಇವಾಗ ರೆಡಿ ಮಾಡೋಣ ನಿಮ್ಮನ್ನ ನೋಡಿ ಸರ್ ಸೂಪರ್ ಕಾಫಿ ಕುಡಿದ್ರಾ ತಿಂಡಿ ಮಾಡಿದ್ರ ಬನ್ನಿ ಸರ್ ಸರ್ ಬನ್ನಿ ಸರ್ ಬಿಡಿ ಸರ್ ಅದು ಬ್ಯಾಗಲ್ಲಿ ಏನಿದೆ ಸರ್ ಇಲ್ಲ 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 ಇದೆ ಮುಟ್ಟಬೋದಾ ಬ್ಯಾಗ್ನ ಕಾಟ ಇಡ್ತೀರಾ ಸೂಪರ್ ಸರ್ ಇಟ್ಟು ಬನ್ನಿ ಸರ್ ಪ್ಲೀಸ್ ಸರ್ ಡ್ರೆಸ್ ನೀವೇ ತೆಗಿದಿರಾ ನಾನು ತೆಗಿಬೇಕು ಸರ್ ಬನ್ನಿ ಬನ್ನಿ ಸರ್ ಬರ್ತಾರೆ ಬಸ್ ಮುಟ್ಟಿಲ್ಲ ಬನ್ನಿ ಸರ್ ಇಲ್ಲಿ ಬನ್ನಿ ಸರ್ ಪ್ಲೀಸ್ ಸರಿ ಅಯ್ಯೋ ಇಡೀ ಆಶ್ರಮ ಗೊತ್ತಿರಂಗ್ ಹೋಯ್ತವ್ರೆ ಗೊತ್ತಾಗ ಎಲ್ಲ ಗೊತ್ತೋಗ್ತಾವ್ರೆ ಬೆಡ್ ಅವರೇ ಸೆಲೆಕ್ಷನ್ ಸರ್ ಇದೇ ಬೆಡ್ ಸಾಕಾ ಬನ್ನಿ ಸರ್ ನಗೇಶ ಬನ್ನಿ ಬನ್ನಿ ಅಲ್ಲೇ ಬಿಟ್ಟು ಬನ್ನಿ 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 ಸಾಕು ಬನ್ನಿ ᄒᄒᄒ

Please. ಟ್ಯಾಲೆಂಟಿಗರ್ ನೋಡೋರು ಬನ್ನಿ ಸರ್ ಅಲ್ಲೇ ಇರಲಿ ಅವರದು ಸ್ನೇಹಿತರೆ ದಯವಿಟ್ಟು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ತುಂಬಾ ವಿಚಾರಗಳಿದೆ ತಿಳಿಸಲೇಬೇಕು ನಾನು ನಿಮಗೆ ಅವ್ರು ಹೇಳಿದ ಕಡೆ ನಾವು ಹೋಗ್ಬೇಕು ನೀವ್ ಹೇಳಿದ ಕಡೆ ಅವ್ರ ಹಾಕು ತಾಬಿರು ಸರ್ ಪ್ಲೀಸ್ ಒಂದ್ ಸೆಕೆಂಡ್ ಸರ್ ಸರ್